ಕುಣಿಗಲ್ ಕುದುರೆ ಫಾರಂಗೆ ಅನಿರೀಕ್ಷಿತವಾಗಿ ದಿಡೀರ್ ಭೇಟಿ ನೀಡಿದ ಪಶುಸಂಗೋಪನಾ ಸಚಿವ ವೆಂಕಟೇಶ್ ಕುಣಿಗಲ್ ಕುದುರೆ ಸಾಕಾಣಿಕೆ ಕೇಂದ್ರವನ್ನು ಪರಿಶೀಲನೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಬೆಂಗಳೂರು ಟರ್ಫ್ ಕ್ಲಬ್ ಕೇಂದ್ರವನ್ನು ಕುಣಿಗಲ್ ಕುದುರೆ ಫಾರಂಗೆ ಸ್ಥಳಾಂತರಿಸಲು ಚಿಂತನೆ ನಡೆದಿದೆ. ಟರ್ಫ್ ಕ್ಲಬ್ನ ಅಧಿಕಾರಿಗಳ ತಂಡ ಕುಣಿಗಲ್ ಕುದುರೆ ಫಾರಂನ ಸ್ಥಳ ವೀಕ್ಷಣೆ ಮಾಡಿಕೊಂಡು ಹೋಗಿದ್ದಾರೆ. ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಪುನವಾಲ ಎಂಬುವರಿಗೆ ಕುಣಿಗಲ್ ಕುದುರೆ ಫಾರಂ ಟೆಂಡರ್ ತಾಂತ್ರಿಕ ಕಾರಣದಿಂದ ರದ್ದುಪಡಿಸಲಾಗಿದೆ ಎಂದರು. ಕುಣಿಗಲ್ ಶಾಸಕ ಡಾಕ್ಟರ್ HD Ranganath ಮಾತನಾಡಿ, 421 ಎಕರೆ ವಿಸ್ತೀರ್ಣದ ಐತಿಹಾಸಿಕ ಹಿನ್ನೆಲೆಯುಳ್ಳ ಕುದುರೆ ಫಾರಂ ಅನ್ನು ಉಳಿಸಿಕೊಂಡು ಜೊತೆಯಲ್ಲಿ ಸರ್ಕಾರಕ್ಕೆ ಆದಾಯ ಸೃಷ್ಟಿಸುವಂತಹ ಯೋಜನೆಗಳನ್ನು ಮಾಡಬೇಕಾಗಿದೆ. ಬೆಂಗಳೂರಿನ ಕುಣಿಗಲ್ ಕುದುರೆ ಫಾರಂಗೆ ಟರ್ಫ್ ಕ್ಲಬ್ ಸ್ಥಳಾಂತರ ವಿಷಯವನ್ನು ಮುಖ್ಯಮಂತ್ರಿ ಹಾಗೂ ಮಂತ್ರಿಗಳು ತೆಗೆದುಕೊಂಡರೆ ಜೊತೆ ಇರುತ್ತೇವೆ ಎಂದರು. ವರದಿ HM Ashoka, Kunigal.
Stud forms ಏನು 421 ಎಕರೆ ಇದೆ, ಅದನ್ನು ಹಿಂದಿನ ಕಾಲದಿಂದ ಬಂದಿರೋಂಥದ್ದನ್ನು, ಬ್ರಿಟಿಷ್ ಕಾಲದಿಂದ ಬಂದಿರೋಂಥದ್ದನ್ನು ಉಳಿಸ್ಕೋಬೇಕನ್ನೋದು ಪ್ರಥಮ ಆದ್ಯತೆ. ಅದ್ರ ಜೊತೆಗೆ ಇವತ್ತು ಇಷ್ಟು ಲ್ಯಾಂಡ್ಸ್ಗಳನ್ನು ಯಾವ ರೀತಿ ನಮ್ಮ ತಾಲೂಕಿಗೆ ಮತ್ತು ಐತಿಹಾಸಿಕವಾದಂಥ ಇತಿಹಾಸವನ್ನು ಉಳ್ಕೊಳ್ಳೋಂಥದ್ದು ಎರಡನ್ನೂ ಉಳಿಸ್ಕೊಳ್ಳೋಂಥ ವಿಚಾರದಲ್ಲಿ ಸರ್ಕಾರಕ್ಕೆ ಮತ್ತು ಮಾನ್ಯ ಮಂತ್ರಿಗಳಿಗೆ ಮನವಿ ಮಾಡಿದ್ದೇವೆ. ಸೊ ಹಾಗಾಗಿ ಅವರು ಬ್ಯಾಂಗ್ಳೂರ್ ಟರ್ಫ್ ಕ್ಲಬ್ದೇನೋ ಮುಖ್ಯಮಂತ್ರಿ ಸಾಹೇಬರು ಮತ್ತು ಮಂತ್ರಿ ಸಾಹೇಬರು ಅದನ್ನು ನಮ್ಮ ಮುಂದೆ ತಂದಾಗ ತಾವೇನು ಡಿಸಿಷನ್ ತೊಗೋತೀರಿ ತೊಗೊಳ್ಳಿ ಸರ್, ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳಿರೋಂಥ ಮಾತು. ಅದ್ರ ಬಗ್ಗೆನೂ ಒಂದು. ಎರಡನೇದು, ಇದ್ರ ಜೊತೆ ಡೆವಲಪ್ಮೆಂಟು ಯಾವುದಾದ್ರು ಇವತ್ತು ನಮ್ಮ ಏನು ಈ ಇತಿಹಾಸ ಉಳ್ಳಂಥ ಸ್ಟಡ್ ಫಾರ್ಮ್ ಜೊತೆಗೆ ಇನ್ಯಾವುದೇ ರೀತಿ ಕೊಲ್ಯಾಟ್ರಲ್ ರೆವಿನ್ಯೂ ಜನ್ರೇಷನ್ಸ್ ಮಾಡಬೇಕು ಅನ್ನೋದನ್ನ ವಿಚಾರಕ್ಕೂ ಒಂದು ಸ್ವಲ್ಪ ಪರಿಶೀಲನೆ ಮಾಡಿ ಅಂತ ಕೇಳ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಅದ್ರ ನಂತರ ನಿಮ್ಮ ಹತ್ರ ನಾನು ಬಂದು ಮಾತನಾಡ್ತೀನಿ.
ಹೀಗಾಗಿ ಕೊರತೆಗಳಿದ್ದಾವೆ, ಇಲ್ಲ ಅಂತೇನು ಹೇಳಲ್ಲ, ಅದೆಲ್ಲ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಇಡೀ ದೇಶದಲ್ಲಿ ಕಾಲ ಕಾಲಕ್ಕೆ ಮೆಡಿಸಿನ್ಸ್ ಕೊಟ್ಟಿರೋರು ಕರ್ನಾಟಕ is number 1.
ಹಾಂ ಸರ್.
ನಾವೇ ನಂಬರ್ 1, ಎಲ್ಲ ಇದರಲ್ಲಿ ನಾವೇ ನಂಬರ್ 1 ಇದ್ದೀವಿ.
ಮತ್ತು ಸರ್, ಈಗ ಪಶುಸಖಿಯರು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀರ ಸರ್ ನಿರ್ವಹಣೆ ಮಾಡಲಿಕ್ಕೆ ಅಂತ ಹೇಳಿ.
ನಾವು ತೊಗೊಂಡಿಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್. ಅದು ಏನು ಹೇಳೋದಕ್ಕೆ
ಅದೇ ಸರ್, ಅವ್ರಿಗೆ ಸ್ಯಾಲ್ರಿ 3,800 ರೂಪಾಯಿ ದುಡ್ಡು ಕೊಡ್ತಾ ಇದ್ದೀರಾ. ಈಗ 15 ದಿನ 20 ದಿನ ಕೆಲಸ ಮಾಡ್ತಾರೆ.
ನಾವು ಆ್ಯಕ್ಚುಲಿ ನಾವು ಒಂದ್ಸಲ ಈ ನಮ್ಮ central minister, animal husbandry minister Bhubaneswar ಒಂದು ಮೀಟಿಂಗ್ ಕರೆದಿದ್ರು. ಆ ಸಂದರ್ಭದಲ್ಲಿ ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ ಅವ್ರ ಪರವಾಗಿ. ನೀವು ಕೊಡ್ತಾ ಇರ್ತಕ್ಕಂಥ ಸಂಬಳ ಭಾಳ ಕಡಿಮೆ ಇದೆ, ಏನು ಮಿನಿಮಮ್ ಅವರಿಗೆ ಒಂದು 7,000 ಆದರೂ ಮಾಡಿ ಅಂತ ನಾನು ರೆಕಮೆಂಡ್ ಮಾಡಿದ್ದೀನಿ. ಪರಿಶೀಲನೆ ಮಾಡ್ತೀವಿ ಅಂತ ಇದುವರೆಗೆ ಏನು ಮಾಡಿಲ್ಲ. It's a purely central government ಇದು, ನಮ್ಮ ಸ್ಟೇಟ್ ಅಲ್ಲ.
ಅವ್ರು ರಾಜ್ಯ ಸರ್ಕಾರದಿಂದ ಏನಾದರೂ ನೀವು ಸ್ಯಾಲ್ರಿ ಕೊಡೋಕೆ ಇದು ಮಾಡ್ತೀರಾ ಸರ್?
ನೋಡೋಣ, ನಮ್ಗೆ ಸ್ವಲ್ಪ
ಕೇಂದ್ರದಿಂದ ಕೊಡ್ತಿದ್ದೀರಾ, ಅದ್ರ ಜೊತೆಗೆ ರಾಜ್ಯ ಸರ್ಕಾರದಿಂದ?
ಅಲ್ಲ ಕೇಳಿದ ಜೊತೆ ನಾವು ಕೊಡಬೇಕು ಅಂತ ಮುಖ್ಯಮಂತ್ರಿ ಒಂದ್ಸಲ ಕೇಳಿದೆ. ನೋಡೋಣ, ಫೈನಾನ್ಸ್ ಇದು ನೋಡ್ಕೊಂಡು ಮಾಡೋಣ ಅಂತ ಹೇಳ್ತಾ ಇದ್ದಾರೆ ಅವರು. ಕಾಂಕ್ರೀಟ್ ಪ್ರಪೋಸಲ್ ಏನಿಲ್ಲ ನಮಗೆ.
ಏನು ಅದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅಂತ ಕಾಂಕ್ರೀಟ್ ಪ್ರಪೋಸಲ್ ಇರಲಿಲ್ಲ. ಏನು ಅದು ಈಗಲೂ ಇಲ್ಲ ನಾವು. ಏನು ನಾನು ಮೈಸೂರಲ್ಲಿ ಅಲ್ಲ ಬೆಂಗಳೂರಲ್ಲಿ ನಮ್ಮದು ಇದಿದೆಯಲ್ಲ, ರೇಸ್ ಕೋರ್ಸ್ ಇದೆಯಲ್ಲ, ಅದು ಭಾಳ ಸಿಟಿ ಒಳಗಡೆ ಆಗ್ಬಿಟ್ಟಿದೆ.
ಬ್ಯಾಂಗ್ಳೂರ್ ಡಾಕ್ಟ್ರು.
ಅದೊಂದು ಬದಲಾವಣೆ ಮಾಡಬೇಕು ಅಂತೇಳಿ ಸರ್ಕಾರದ ಉದ್ದೇಶ ಇದೆ. ಎಲ್ಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ, ಅದೇ ಸಿಟಿಯಿಂದ ಹೊರಗಡೆ ಹಾಕಬೇಕು ಅಂತ ಅದೊಂದು ಉದ್ದೇಶ ಇದೆ ನಾವು. ಅದಕ್ಕೆ ಅವರೇ ಇಲ್ಲಿ ಕೇಳಿದರು ಪ್ರಪೋಸಲ್, ಅವ್ರು ಕೇಳಿದ್ರು ಇಲ್ಲಿಗೆ ಅಂತ ನೋಡಿಯಪ್ಪ ಆದರೆ ನೋಡೋಣ, ಅವ್ರಿಗೆ ಒಂದು 100 ಎಕರೆ ಬೇಕು ಅಂತ ಕೇಳ್ತಾ ಇದ್ರು. ಓಕೆ ನೋಡಿ ಆದರೆ ಬೇಕಾದ್ರೆ ನೋಡೋಣ ಅಂತೇಳಿ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ನೋಡ್ಕೊಂಡು ಒಂದು ವರ್ಷದ ಮೇಲಾಗಿದೆ ಅವರು. ಟೀಚರ್ ನಮ್ಮ ಹತ್ರ ಬಂದಿಲ್ಲ ವಾಪಸ್ ಅವರು.
ಏನು ಆಗೋ ಸಾಧ್ಯತೆ ಇದೆ ಸರ್?
ಅಲ್ಲ, ವಾಪಸ್ ಬಂದಿರ್ತಾರೆ ನಾವು ಯೋಚನೆ ಮಾಡೋದು. ಆಯಿತು ಕೊಡಿ ನಮಗೆ ಲ್ಯಾಂಡ್ ಅಂತ ಬಂದು ಕೇಳಿದ್ರೆ ನಾವು ಶಿಫ್ಟ್ ಮಾಡಬೇಕು ಅಂತ ನಮ್ಮ ಉದ್ದೇಶ ಇದೆ ಅದನ್ನು. ಏನು ನಮಗೆ ಲ್ಯಾಂಡ್ ಇಲ್ಲ, ಅದು ಇಲ್ಲೇ ಕೊಡಬೇಕು ಅಂತ, ಲ್ಯಾಂಡ್ ಅವೈಲಬಿಲಿಟಿ ಎಲ್ಲಿದೆ ಅಲ್ಲಿ ಕೊಡೋದು ಅಂತ ಇದೆ. ರೇಸರ್ಘಟ್ಟದ ನಮ್ಮ ಇದ್ರಲ್ಲಿ ಇದೆಯಲ್ಲ ಅದು ಕೇಳಿ ಕೇಳಿ ಅದು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ವಿ ನಾವು. ಅದು ಆಲ್ಮೋಸ್ಟ್ ಸಿಟಿ ಒಳಗಡೆ ಬಂದ್ಬಿಡುತ್ತೆ, ಅದು ಕೊಡೋಕ್ಕಾಗಲ್ಲ ನಾವು ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ಕೊಡಬೇಕು ಅಂತಿಲ್ಲ. ಏನು ಬೆಂಗಳೂರು ಸುತ್ತಮುತ್ತ ಎಲ್ಲಿ ಅವರು 100 ಎಕರೆ ಬೇಕು ಅಂತ ಕೇಳ್ತಾರೆ, ಎಲ್ಲಿ ಸುತ್ತಮುತ್ತ ಎಲ್ಲಿ ಅಲ್ಲಿ ಕೊಡ್ತೀವಿ ಅಂತ ಒಟ್ಟು ನಾವು ಶಿಫ್ಟ್ ಮಾಡಬೇಕು ಅನ್ನೋ ಉದ್ದೇಶ ಸರ್ಕಾರಕ್ಕಿದೆ. ಏನು ಹಾಲಿ ರೇಸ್ ಕೋರ್ಸ್ ಇದೆಯಲ್ಲ ಅದು ಶಿಫ್ಟ್ ಮಾಡಿ, ಯಾಕಂದರೆ ಸಿಟಿ ಒಳಗಡೆ ಇದೆ ಅದು, ಏನು ಅದರಿಂದ ತೆಗಿಬೇಕು ಅನ್ನೋ ಉದ್ದೇಶ ಇದೆ ಅಷ್ಟೇ. ಬೇರೆ ಇನ್ನೂ ಏನು ಕಾಂಕ್ರೀಟಾಗಿ ಏನಿಲ್ಲ. ನಾವು ಬಂದು ನೋಡ್ಕೊಂಡು ಒಂದು ವರ್ಷ ಆಗಿದೆ ಇಲ್ಲಿ ಬಂದವರು. ಏನು.